ಇನ್ನೂರು ರೂಪಾಯಿ.
ಎಷ್ಟು ಎಷ್ಟು
ಬರ್ತೀಯಾ?
ಎಷ್ಟು?
ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಮಾಡೋಕೆ ಹೊರಟಿರೋ ಚಾಲೆಂಜಿಂಗ್ ವಿಡಿಯೋ ಏನಂತಂದರೆ, ನಾನು ಚೆನ್ನಾಗಿ ರೆಡಿಯಾಗಿ ರೋಡ್ ಮೇಲೆ ನಿಂತ್ಕೊಂಡೆ ಅಂತಂದರೆ ಜನ ನನ್ನ ಯಾವ ಥರ ನೋಡ್ತಾರೆ, ಜನ ನನ್ನ ಯಾವ ಥರ ಮಾತಾಡಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಿರ್ಬೋದು, ತುಂಬ ಅತ್ಯಾಚಾರಗಳಾಗ್ತಿದೆ, ತುಂಬ ದೌರ್ಜನ್ಯ ಆಗ್ತಾ ಇದೆ ಹೆಣ್ಮಕ್ಳ ಮೇಲೆ. ನೈಟ್ ಪ್ರಪಂಚ ಯಾವ ಥರ ಇರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ. ಒಂದು ಚಿಕ್ಕ ಮೆಸೇಜ್ ನಿಮಗೋಸ್ಕರ ಕೊಡಬೇಕು ಅಂತ ರಿಸ್ಕ್ ತೊಗೊಂಡು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಪೂರ್ತಿ ನೋಡಿದ ಮೇಲೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಗೈಸ್, ಈ ತರ ರೆಡಿಯಾಗಿ ರೋಡ್ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡ್ಬೇಕಂದ್ರೆ ಗಟ್ಟಿ ಗುಂಡಿಗೆ ಬೇಕು, ಧೈರ್ಯ ಬೇಕು. ಒಂದು ಹೆಣ್ಮಗಳಾಗಿ ನಾನು ರೋಡ್ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡೋ ರೀಸನ್ ಇಷ್ಟೇ, ಒಂದು ಸೋಷಲ್ ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗ್ತಾ ಇದ್ದೀನಿ. ಯಾರನ್ನು ಉದ್ದೇಶಿಸಿ ನಾನು ಇದನ್ನ ಮಾಡ್ತಾ ಇಲ್ಲ, ಯಾರು ದಯವಿಟ್ಟು ಬೇಜಾರಾಗಬೇಡಿ, ಯಾರನ್ನು ಉದ್ದೇಶಪೂರ್ವಕವಾಗಿ ಹೇಳ್ಕೊಂಡು ಮಾಡ್ತಾ ಇಲ್ಲ. ಆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ, ಎಲ್ಲ ಜನರ ಮನಸ್ಸಲ್ಲಿ ಉಳ್ಕೋಬೇಕಂತ ಒಂದು ಚಿಕ್ಕ ಮೆಸೇಜ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್.
ವಾರ ವಾರ ಗಣ್ಣ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು.
ನಾನು ರಾತ್ರಿ ಹನ್ನೊಂದು ಗಂಟೆಗೆ ಅವ್ರ ಹತ್ರ ಹೋಗ್ಬಿಟ್ಟು, ಅಕ್ಕ ನಾನು ಈ ಥರ ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿದ್ಮೇಲೆ ಪಾಪ ಅವರು ಹ್ಞೂ ಅಂತಂದ್ಬಿಟ್ಟು ಮಾಡಿ ಜನಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೀರಾ, ಒಳ್ಳೇದಾಗಲಿ ವಿಡಿಯೋ ಮಾಡಿ ಅಂತಂದ್ಬಿಟ್ಟು ತುಂಬ ಸಪೋರ್ಟ್ ಮಾಡಿದ್ರು. ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಯಿತು.
ಏನೋ ಹೇಳಿ, ಪರವಾಗಿಲ್ಲ. ಏನು ರೇಟ್?
ನೀವೇ ಹೇಳಿ.
ಇನ್ನೂರು ರೂಪಾಯಿ.
ಹ್ಞೂ, ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ.
ಮದುವೆ ಆಗಿದೆಯಾ?
ಇಲ್ಲ.
ಆಗಿಲ್ಲ. ಓದ್ತಾ ಇದ್ದೀರಾ?
ಹ್ಞೂ.
ಏನು ಓದ್ತಾ ಇದ್ದೀರಾ?
ಡಿಗ್ರಿ.
ಡಿಗ್ರಿ. ಮನೇಲಿ ಗೊತ್ತಾಯ್ತು ಅಂದರೆ?
ಆಗ ಗೊತ್ತಾಗಲ್ಲ ಹೇಳಿ.
ಅಲ್ಲ, ಗೊತ್ತಾಯ್ತು ಅಂದರೆ ಗೊತ್ತಾಯ್ತು ಅಂದ್ರೆ ನನ್ನ ಮದುವೆ ಆಗ್ತೀರಾ?
ಗೊತ್ತಾಗಲ್ಲ. ನೋಡೋಣ, ಆಗ ಗೊತ್ತಾದ್ಮೇಲೆ ಗೊತ್ತಾದ್ಮೇಲೆ ಮುಂದಕ್ಕೆ.
ಹ್ಞೂ, ಅಲ್ಲ ಕೇಳ್ತಿರೋದು, ಗೊತ್ತಾಯ್ತು ಅಂತಂದ್ರೆ ಇವಾಗ ಮನೇಲಿ ಗೊತ್ತಾಯ್ತು ಅಂದ್ರೆ ಬೇಜಾರಾಗಲ್ವಾ ನೀವು ಈ ತರ ಮಾಡಿದ್ದು ಅಂತ ಅಂತ?
ಆಯ್ತು. ಆಗೆಲ್ಲ ಗೊತ್ತಾಗುತ್ತೆ. ಏನು ಏನು ಮಾಡೋಕ್ಕಾಗಲ್ಲ.
ಹ್ಮ್, ಏನು ಮಾಡಕ್ಕಾಗಲ್ಲ ಅಂದ್ರೆ ಏನ್ ಆನ್ಸರ್ ಕೊಡ್ತೀರಾ?
ಚಟ, ಅದೆಲ್ಲ ಚಟ. ಏನು ಹೇಳ್ರಿ ಈಗ?
ಅಲ್ಲ, ಚಟ ಅಂತ ಹೇಳ್ತೀರಾ? ಇಲ್ಲ, ಮದ್ವೆ ಆಗಿ ಎಲ್ಲ ಚಟ ಇತ್ತು ಅಂದ್ರೆ
ಏ, ಇನ್ನೂ ಲೇಟು ಮದುವೆ, ಈಗೆಲ್ಲ ಆಗಲ್ಲ.
ಯಾವಾಗ ಆಗ್ತೀರಾ?
ಇನ್ನೂ ಮುಂದಕ್ಕೆ ಆಗೋದು, ಮುಂದಕ್ಕೆ ಆಗೋದು.
ಹ್ಮ್, ಮುಂದಕ್ಕೆ ಆಗ್ತೀರಾ?
ಹಾಂ, ಎಜುಕೇಷನ್.
ಯಾವ ಊರು ನಿಮ್ದು?
ಸ್ವಂತೂರು ದಾವಣಗೆರೆ.
ದಾವಣಗೆರೆ.
ಹ್ಞೂ.
ಇಲ್ಲಿ ಅಪ್ಪ ಅಮ್ಮ ಎಲ್ಲ ಇದ್ದಾರಾ? ಮತ್ತೆ ಅವ್ರಿಗೆ ಗೊತ್ತಾಯ್ತು ಅಂದ್ರೆ ಏನ್ ಮಾಡ್ತೀರಾ?
ಎಲ್ಲ ಗೊತ್ತಾಗಲ್ಲ ಹೇಳಿ ನೀವು.
ಎಲ್ಲ ಕೇಳ್ತಿರೋದು.
ಗೊತ್ತಾಗಲ್ಲ ಹೇಳಿ, ನಾವು ಎಷ್ಟು ಮಾಡಿಲ್ಲ.
ಎಷ್ಟು ಮಾಡಿಲ್ಲ ಅಂತಂದ್ರೆ ಎಷ್ಟು ಮಾಡಿದೀರಾ?
ಎಷ್ಟು ಮಾಡಿಲ್ಲ ಅಕ್ಕ, ನಿಮ್ಮದೇ ಫಸ್ಟ್ ಕೇಳಿದ್ದು ನಾನು.
ಓ, ಇವಾಗ ಏನಂದ್ರೆ ಎಷ್ಟು ಮಾಡಿಲ್ಲ ಅಂತಂದ್ರೆ, ಇವಾಗ ನೋಡಿದ್ರೆ ಎಷ್ಟು ನಿಮ್ಗೆ ಅಂತ ಹೇಳಿ.
ಕೇಳಿದ್ದೀವಿ, ಸುಮ್ಮನೆ ಹೋಗ್ತೀವಿ, ಕ್ಯಾಬ್ರೆ ಮಾಡ್ತಿದ್ವಿ ಅಷ್ಟೇ.
ಹ್ಮ್,
ಹುಡುಗ್ರೆಲ್ಲ ಇದ್ದಾಗ ಕ್ಯಾಬ್ರೆ ಮಾಡ್ತೀವಿ ಅಷ್ಟೇ.
ಓ ಹಂಗೆ ಸುಮ್ಮನೆ ಹೆಲ್ಪಿಗಾದ್ರೂ ನಿಂತಿರ್ಬೋದಲ್ವಾ? ಹೆಲ್ಪಿಗೂ ನಿಂತಿರ್ಬೋದಲ್ವಾ? ಒಂದ್ ನಾನು
ಯಾರಿಗೆ?
ಯಾರಿಗೆ?
ಹೆಲ್ಪ್ ಹೆಲ್ಪ್ ಕೇಳಕ್ಕೂ ನಿಂತಿರ್ಬೋದಲ್ವಾ ನಾನು?
ಹೌದಾ ಅಕ್ಕ? ಸಾರಿ.
ಅಲ್ಲಲ್ಲ, ಕೇಳ್ತಿರೋದು ನಾನು.
ಏನು ಹೆಲ್ಪ್ ಬೇಕು ಹೇಳಿ?
ಅಲ್ಲ, ನಾನು ಕೇಳ್ ಇವಾಗ ಸಡನ್ಲಿ ಏನೋ ಒಂದು ಹಳ್ಳಿಯಿಂದ ಬಂದಿರ್ತಾರೆ, ಏನೋ ಒಂದು
ಹೌದಾ? ಏನು ಹೆಲ್ಪ್ ಬೇಕು ಹೇಳ್ರಿ ಕೇಳೋಣ. ನಾವು ಅದಕ್ಕೂ ಮಾಡಕ್ಕೆ ರೆಡಿ ಅಕ್ಕ. ನಾವು ಸುಮ್ಮನೆ ಹೆಲ್ಪ್ ಕೇಳಬೇಕಂದ್ರೆ ಕೇಳಿರಿ, ನಾವು ಮಾಡ್ತೀವಿ.
ಇವಾಗ ಇಲ್ಲಿ ನಿಂತಿದ್ದೀನಿ ಅಂದ ತಕ್ಷಣ ಎಷ್ಟು ಅಂತ ಕೇಳಿದ್ರಾಗ ಅವ್ರಿಗೆ ಹೆಂಗ್ ನಮ್ಗೆ ಹೆಂಗ್ ಹರ್ಟ್ ಆಗುತ್ತೆ ಹೇಳಿ?
ಹಾಂ ಸರಿ, ಹಂಗೆ ಪರವಾಗಿಲ್ಲ, ನಾವು ಹೋಗ್ತೀನಿ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ
ನೀವೇನು ನೀವೇನು ಮಾತಾಡೋದು
ನಿಂತ್ಕೊಳ್ಳಿ, ಏನಕ್ಕೆ ಇಲ್ಲಿ ಹಾಕ್ತಿದ್ದೀರಾ?
ನಿಮ್ಮ ನೀವು ನಿಮ್ಮನ್ನ ಆ ಥರ ತಿಳ್ಕೊಂಡ್ರೆ ಸಾರಿ.
ಹ್ಮ್
ನಿಮ್ಮನ್ನ ಆ ಥರ ತಿಳ್ಕೊಂಡ್ರೆ ಅದಕ್ಕೆ ತಪ್ಪಾಯ್ತು.
ಅಲ್ಲಲ್ಲ, ತಪ್ಪಾಯ್ತು ಅಂತ ಏನ್ ಕೇಳೋದ್ ಬೇಡ, ನನ್ಗೇನ್ ಬೇಜಾರಾಗಿಲ್ಲ. ಅದೇ ಹೇಳ್ತಿರೋದು, ಇತ್ತೀಚೆಗೆ ಏನಪ್ಪಾ ಅಂದ್ರೆ ತುಂಬಾ ನೋಡ್ತಿರ್ಬೋದು ನೀವು, ಟಿವಿಯಲ್ಲೆಲ್ಲ ಕೇಳಿರ್ತೀರಾ, ರೇಪ್ ಎಲ್ಲ ತುಂಬಾ ಆಗ್ತಾ ಇದೆ.
ಹಾಂ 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 ಹೌದು.
ಸೊ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಇಂಥವ್ರಿಂದ ಅದಕ್ಕೆ ಏನಾದ್ರು I mean ನಾನ್ ಅಂತವಳಂತ ಹೇಳ್ತಿಲ್ಲ, ಅವರಿಗೆ ನಾನು ಹರ್ಟನು ಮಾಡ್ತಾ ಇಲ್ಲ ಅಂತಾರಲ್ಲ.
ನೀವು ಅಂತಾರಲ್ವಾ? ಸರಿ ಸರಿ ಅಕ್ಕ, ಅದಕ್ಕೆ
ಹ್ಮ್ ಸರಿ, ಓಕೆ, ಒಳ್ಳೇದಾಗ್ಲಿ.
ಏನಕ್ಕೆ ಇಲ್ಲಿ ನಿಂತಿದ್ದಲ್ಲ?
ಹ್ಮ್ ನಂದು ಯೂಟ್ಯೂಬ್ ಚಾನಲ್ ಇದೆ ಬ್ರೋ,
ಏನಕ್ಕೆ ಇಲ್ಲಿ ನಿಂತಿದ್ದ? ಹೌದು. ಹೌದಾ ಅಕ್ಕ? ಎಲ್ಲಿದೆ?
ಅಲ್ಲಿದೆ.
ಹಾಂ.
ಹ್ಮ್
ಎಷ್ಟು ಒಂದು?
ಎಷ್ಟು ಹೆಲ್ಪಿಗೋಸ್ಕರನು ನಿಂತಿರ್ಬೋದಲ್ವಾ?
ಹಾಂ,
ಹೆಲ್ಪ್ ಕೇಳಕ್ಕೂ ನಿಂತಿರ್ಬೋದಲ್ವಾ ನಾನು? ಯಾವ ಊರು?
ಮಧುಗಿರಿ.
ಹ್ಮ್ ಹೆಸರು?
ಮಧುಗಿರಿ. ಹೆಸರು ಮನೋಜ್.
ಹ್ಮ್
ಮನೋಜ್.
ವರ್ಕ್ ಇಲ್ವಾ ಇವಾಗ?
ಇಲ್ಲ, ಇವಾಗ ಹೋಗ್ತಾ ಇದ್ದೀನಿ, ರೂಮ್ಗೆ ಹೋಗ್ತಾ ಇದ್ದೀನಿ.
ಹ್ಮ್ ಮತ್ತೆ ಝೊಮ್ಯಾಟೋದು ಇಟ್ಕೊಂಡು ಹೋಗ್ತಾ ಇದ್ದೀರಾ?
ಡ್ಯೂಟಿಯಿಂದ ಹೋಗ್ತಿರೋದು.
ಈ ಕಡೆನಾ ನಮ್ಮ ಮನೆ? ಹೇಳಿ.
ಎಷ್ಟು ಎಷ್ಟು ಹೇಳಿ, ಎಷ್ಟು ಹೇಳಿ ಅಂದೆ.
ಹ್ಮ್ ಫ್ರೆಂಡ್ಸ್ ನೋಡಿದ್ರಲ್ವಾ, ನಾನು ಹೆಲ್ಪ್ ಕೇಳ್ತಾ ಇದ್ರೆ ನಿನ್ನ ರೇಟ್ ಏನು, ಎಷ್ಟು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ನಮ್ಮ ಸಮಾಜ ಎಷ್ಟೊಂದು ಹಾಳಾಗಿದೆ ನೋಡಿ. ಒಂದು ಹೆಣ್ಮಗಳು ಹೆಲ್ಪಿಗೋಸ್ಕರನೂ ನಿಂತಿದ್ದಾರೆ ಅಂತ ಥಿಂಕ್ ಮಾಡಲ್ಲ. ಯಾವುದೋ ಒಂದು ರೋಡ್ ಮೇಲೆ ಒಂದು ಹೆಣ್ಮಗಳು ನಿಂತಿದ್ದಾಳೆ ಅಂದರೆ ನಿನ್ನ ರೇಟ್ ಏನಂತಾನೆ ಕೇಳ್ತಾರೆ, ಹೆಲ್ಪಿಗೆ ನಿಂತಿದ್ದಾಳೆ ಅಂತಲೂ ಥಿಂಕ್ ಮಾಡಲ್ಲ. ನಮ್ಮ ಸಮಾಜ ಎಷ್ಟು ಹಾಳಾಗಿದೆ ನೋಡಿದ್ರಲ್ವಾ ಫ್ರೆಂಡ್ಸ್. ಇವಾಗ ಜಸ್ಟ್ ಅಲ್ಲಿ ಇಬ್ರು ನಿಂತಿದ್ರು, ಅವ್ರಿಬ್ರ ಹತ್ರ ಮಾತಾಡ್ಬಿಟ್ಟು ಅಲ್ಲೊಂದು ಸ್ವಲ್ಪ ಹೊತ್ತ ನಿಂತ್ಕೊಂಡೆ, ವಿಡಿಯೋ ಮಾಡಿದೆ. ಅವ್ರ ಹೊಟ್ಟೆ ಮೇಲೆ ಹೊಡಿಯೋದು ಬೇಡ ಅನ್ನಿಸ್ತು ನನ್ಗೆ ಯಾಕೋ. ಆ ಪಾಪ ಅವ್ರು ಏನ್ ಕಷ್ಟಪಟ್ಟು ಅವ್ರ ಹತ್ರ ನಾನು ಮಾತಾಡ್ದಾಗ ಗೊತ್ತಾಯ್ತು ಅವರು ಈ ಒಂದು ಫೀಲ್ಡ್ಗೆ ಏನಕ್ಕೆ ಬರ್ತಾರೆ ಅಂತ ಕೂಡ ಪಾಪ ಹೇಳಿದ್ರು. ಬೇಜಾರಾಯ್ತು ಕೇಳಿ, ಏನು ಮಾಡಕ್ ಆಗಲ್ಲ. ಆ, ಇವಾಗ ಮುಂದೆ ಹೋಗೋಣ ನಾವು, ಮುಂದೆ ಹೋಗಿ ಮಾಡೋಣ. ಸೊ ಬನ್ನಿ, ಹೋಗ್ತಾ ಇದ್ದೀನಿ ಇವಾಗ ಆಟೋದಲ್ಲಿ. ಜನರೇಷನ್ ಅಲ್ಲಿ ಎಷ್ಟೊಂದು ಅತ್ಯಾಚಾರಗಳಾಗ್ತಿದೆ. ಮೊನ್ನೆ ತಾನೇ ಒಂದಾಯ್ತು, ಎಷ್ಟು ಬೇಜಾರಾಗುತ್ತೆ ಅಂತಂದ್ರೆ ನಿಜವಾಗ್ಲೂ. ಆ ಇಂಥವ್ರು ಇರೋದ್ರಿಂದ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಆದ್ರೂ ಅತ್ಯಾಚಾರಗಳು ಕಮ್ಮಿ ಆಗ್ತಾ ಇದೆ. ಬಟ್ ಇಂಥ ಕೆಲ್ಸ ನಾನು ಒಳ್ಳೇದು ಅಂತ ಹೇಳ್ತಿಲ್ಲ, ಈ ಕಡೆ ಕೆಟ್ಟದಂತಾನೂ ಹೇಳ್ತಾ ಇಲ್ಲ. ಬಟ್ ಇವ್ರು ಇರೋದ್ರಿಂದ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಆ ಈ ತರ ಅತ್ಯಾಚಾರಗಳು ಕಮ್ಮಿ ಆಗ್ತಾ ಇದೆ. ಕೇಳಿಸ್ಲಿಲ್ಲ, ಕೇಳಿಸ್ಲಿಲ್ಲ.
ಬರ್ತೀಯಾ?
ಏನು ಏನು
ಇಲ್ಲಿ
ಹ್ಮ್
ಇದಿರಲ್ಲ ಏನು
ದೇವ್ರೆ, ನೋಡಿದ್ರಲ್ವಾ, ಅವನೊಬ್ಬ ಬಿಸ್ನೆಸ್ ಮ್ಯಾನ್ ಅಂತೆ, ಬಟ್ಟೆ ವ್ಯಾಪಾರ ಮಾಡ್ತಾನೆ, ಮದುವೆ ಆಗಿದೆ ಅವನಿಗೆ, ಬರ್ತೀಯಾ ಅಂತ ನನಗೆ ಕೇಳ್ತಾನೆ. ನೋಡಿದ್ರಲ್ವಾ, ಹಳ್ಳಿಯಿಂದ ಬರೋರ್ಗೆ ಹೇಳೋದು ಒಂದೇ ಮಾತು, ಹೆಣ್ಮಕ್ಳಿಗೆ ಎಲ್ಲಿ ಬೇಕಲ್ಲೇ ರೋಡ್ ಮೇಲೆ ಒಬ್ಬರೇ ನಿಂತ್ಕೋಬೇಡಿ, ಸೇಫ್ ಅಲ್ಲ ಅದು, ನಮ್ಮ ಸೇಫ್ಟಿ ನಾವೇ ನೋಡ್ಕೋಬೇಕು. ನೀವೇ ನೋಡ್ತಾ ಇದ್ದೀರಾ ಕಣ್ಣಾರೆ. ಇವಾಗ ಎಲ್ಲ ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಕೊಡಬೇಕು ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಯಾರೆಲ್ಲ ಹೆಣ್ಮಕ್ಳು ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಅಣ್ಣ ಕ್ಷಮಿಸಿ, ನಾನು ಆ ಥರ ಹುಡುಗಿ ಅಲ್ಲ ಅಂತ ಹೇಳಿದ್ರು ಕೂಡ ನೀನು ಬರ್ತೀಯಾ, ನಿನ್ನ ರೇಟ್ ಏನು ಅಂತಲೇ ಕೇಳ್ತಾ ಇದ್ರು. ಅವಾಗ ನಾನು ಬಿಟ್ಟು ಅಲ್ಲಿ ಕ್ಯಾಮ್ರಾ ಇದೆ ನೋಡಿ ಅಣ್ಣ ಅಂದ ತಕ್ಷಣ ಅವ್ರು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟೇ ಬಿಟ್ರು. ನೋಡಿ ನಮ್ಮ ಸಮಾಜ ಯಾವ ಥರ ಇದೆ. ನನಗಂತೂ ತುಂಬ ಅಂದರೆ ತುಂಬ ಬೇಜಾರೇ ಆಗೋಯ್ತು. ಕನ್ನಡ ಬರಲ್ವಾ?
ಬರುತ್ತೆ.
ಹಾಂ ಹೇಳಿ.
ಎಷ್ಟು
ಏನು ಏನು
ಎಷ್ಟು ನೀವು ನೀವು ಹೇಳ್ಬೇಕು.
ನೀವು ಹೇಳಿ.
ನೀವು ಹೇಳಿದ್ರೆ ನಮ್ಗೆ ಗೊತ್ತು.
ಯಾವ ಊರು?
ನಾವು ಇಲ್ಲೇ ಬೆಂಗಳೂರೇ. ಹೇಳಿ.
ಬೆಂಗಳೂರೇನಾ?
ಹ್ಞೂ, ರಾಜು ಅಂತ.
ಹೆಸರು? ರಾಜ ಅಂತ. ಏನು ವರ್ಕ್ ಮಾಡೋದು?
ನಾವು ಇಲ್ಲೇ ಕಂಪ್ನಿಯಲ್ಲಿ ವರ್ಕ್ ಮಾಡೋದು.
ಏನು ವರ್ಕ್?
ಕಂಪ್ನಿಯಲ್ಲಿ ಅಡ್ಮಿನ್ ವರ್ಕ್ ಮಾಡ್ತೀವಿ.
Admin work. Okay. ನಿಮ್ದು ಯಾವ ಊರು?
ನಿಮ್ಮದು ಬೆಂಗಳೂರೇ?
ಬೆಂಗಳೂರಾ? ನಿಮ್ಮ ಹೆಸರು?
ಶ್ರೀಕಾಂತ್.
ಆಗಿದೆಯಾ?
ಇಬ್ರಿಗೂ ಆಗಿದೆ, ಇಲ್ಲ ಅಂತಿಲ್ಲ.
ಇಬ್ರಿಗೂ ಆಗಿದೆ. ಮಕ್ಕಳು?
ನನ್ನ ಮೂರು, ಅವರು ಈ ಒಂದು.
ನಿಮ್ಗೊಂದು. ಗೊತ್ತಾಯ್ತು ಅಂದ್ರೆ?
ಹ್ಞೂ, ಹಾಂ,
ಏನು
ಅಲ್ಲ, ಮನೇಲಿ ಗೊತ್ತಾಯ್ತು ಅಂದ್ರೆ ನೀವು
ಅದೆಲ್ಲ ಗೊತ್ತಾಗಲ್ಲ ಬಿಡಿ.
ಗೊತ್ತಿಲ್ಲರ ನೋಡ್ತಾ, ಗೊತ್ತಿಲ್ಲರ ನೋಡೋಣ ಅಂತ.
ಹ್ಮ್
ಹ್ಞೂ,
ಅಲ್ಲ, ನಾಳೆ ಗೊತ್ತಾಯ್ತು ಅಂತಂದ್ರೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ?
ಏನು ಪ್ರಾಬ್ಲಮ್ ಏನು ಗೊತ್ತಾಗಂಥದ್ದೇನಿದೆ?
ಹ್ಞೂ,
ಗೊತ್ತಾಗತ್ತದೇನಿದೆ ಅಂತಂದ್ರೆ ಗೊತ್ತಾಯ್ತು ನಾಳೆ ಅಂತಂದ್ರೆ.
ಇಲ್ಲ ಏನು. ನಿಮ್ಮ ಹೆಸರು?
ವರ್ಷಿಣಿ ಅಂತ.
ಹ್ಞೂ, ಯಾವ ಊರು ನಿಮ್ದು? ಯಾವ ಊರು?
ನಮ್ದು ಬ್ಯಾಂಗ್ಳೂರ್.
ಹೌದಾ?
ಹೇಳಿ,
ಏನು ನೀವು ಹೇಳ್ಬೇಕು, ನಮ್ದೇನಿದೆ.
ನೀವೇ ಹೇಳ್ಬೇಕು.
ಎಲ್ಲಿರೋದು ನೀವು? ರೂಮು
ಇಲ್ಲೇ ಇರೋದು ಸರ್.
ಇದೆಯಾ? ರೂಮು ನಿಮ್ಮದೇ ಇದೆಯಾ?
ಹಾ,
ನೋಡೋಣ. ಎಷ್ಟು?
ನೀವ್ ಹೇಳಿ,
ನೀವು ಹೇಳ್ಬೇಕು, ನೀವು ಹೇಳಿದ್ರೆ ನಾವೇನೋ ಮಾತಾಡ್ಬೋದಲ್ವಾ?
ನೀವು ಹೇಳಿ, ನಾವು ಹೇಳೋಣ. ಹಾಂ,
ನೀವ್ ಹೇಳ್ಬೇಕು.
ನೀವು ಹೇಳಿ, ನಾವು.
ನೀವೇನೋ ಒಂದು ಹೇಳಿದ್ರೆ ನಾವೇನೋ ಮಾತಾಡ್ಬೋದಲ್ವಾ?
ಹೌದು, ಆ ಥರ
ಹ್ಞೂ,
ಅಲ್ಲ, ನಾನ್ ಕೇಳೋದಕ್ಕೆ ನೀವು ಆನ್ಸರ್ ಬರ್ಲೇ ಇಲ್ಲ. ಮನೇಲಿ ಗೊತ್ತಾಯ್ತು ಅಂದ್ರೆ ಏನ್ ಮಾಡ್ತೀರಾ ಅಂತ. ಅಂದ್ರೆ ಇವಾಗ ಕಟ್ಕೊಂಡಿರ್ತೀರಾ, ಸೊ ಮದ್ವೆ ಆಗಿರುತ್ತೆ, ಸೊ ಮೋಸ ಮಾಡ್ದಂಗ ಆಗಲ್ವಾ ಅವ್ರಿಗೆ?
ಗೊತ್ತಿಲ್ಲ. ಹಾಂ,
ಏನೋ ಬಿಡಿ,
ಹೇಳಿ.
ಮತ್ತೆ ನೀವೇನಕ್ಕೆ ಈ
ಈಗ
ಅಲ್ಲ, ನಾನ್ ನಾನ್ ಕೇಳ್ತಾ ಇದ್ದೀನಲ್ವಾ, ಇವಾಗ ಮದ್ವೆ ಆದ್ಮೇಲೆ ಅವ್ರಿಗೆ ಮೋಸ ಮಾಡ್ದಂಗ ಆಗಲ್ವಾ?
ಹಿಂಗೆ ಹೋಗುತ್ತಾ ಇರುತ್ತೆ,
ಅಲ್ಲ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಅಂತ.
ಬೇಜಾರಾಗತ್ತೆ.
ಮತ್ತೆ ಸರಿನಾ ಅದು?
ಸರಿ ಇಲ್ಲ, ಆದರೆ ಏನೋ ಏನೋ ನಿಮ್ಮ ಖುಷಿ ನಮ್ಮ ಖುಷಿ ಏನೋ ಒಂದಿದು.
ಅಲ್ಲ, ಕೇಳ್ತಿರೋದು ನಾನು.
ಹ್ಞೂ,
ಹ್ಞೂ
ಅಂದ್ರೆ ಮಕ್ಳಿದಾರೆ ಅಂತ ಹೇಳ್ತೀರಲ್ವಾ ಇಬ್ರಿಗೂ, ಸೊ ಅದಕ್ಕೋಸ್ಕರ ಕೇಳ್ತೀನಿ.
ಮತ್ತು ನೀವೇನಕ್ಕೆ ಈ ರೋಡಲ್ಲಿ, ನೀವೇನಕ್ಕೆ ಇಲ್ಲಿದ್ದೀರಿ?
ಅಲ್ಲ, ನೀವ್ ಏನಕ್ ಬಂದ್ರಿ ಅಂತ ಕೇಳ್ತಿರೋದು.
ಅಲ್ಲ, ನೀವೇನಕ್ಕೆ ನಿಂತಿದ್ದೀರಿ?
ಏನೋ ನಿಮ್ಮನ್ನ ನೋಡಿ ಹಂಗೆ ಬಂದ್ವಿ.
ನಾನ್ ನಿನ್ ಅಂದ್ರೆ ಇವಾಗ ಒಂದ್ ಹೆಣ್ಮಗಳು ನಿಂತಿದ್ದಾಳ ಅಂದ್ರೆ ಅವಳು ಹೆಲ್ಪಿಗಾದ್ರೂ ನಿಂತಿರ್ಬೋದಲ್ವಾ?
ಸರಿ ಹೇಳಿ, ಏನು ಹೆಲ್ಪ್ ಬೇಕಾ?
ಇವಾಗ ಒಂದ್ ಹೆಲ್ಪಿಗಾದ್ರೂ ನಿಂತ, ಇವಾಗ ಹಳ್ಳಿಯಿಂದ ಬಂದಿರ್ತಾರೆ, ಸೊ ಸುಮ್ನೆ ಏನೋ ಏನೋ ಆಗಿರುತ್ತೆ ನಿಂತಿರ್ತಾರೆ.
ಸರಿ. ಹಾಂ. ಹ್ಞೂ
ಸೊ ಆ ತರನು ಆಗಿರ್ಬೋದಲ್ವಾ? ಸಡನ್ಲಿ ಬಂದ ತಕ್ಷಣ ಏ ಎಷ್ಟು ಅಂತ ಕೇಳಿದಾಗ ಅವ್ರಿಗೇನು ಗೊತ್ತಿರಲ್ಲ.
ಹೌದು, ಕರೆಕ್ಟ್, ನಿಜ ನಿಜ. I don't I know
ಗೊತ್ತಿರಲ್ಲ.
so ಈ ತರ ಕೇಳಿದಾಗ ಹೆಂಗ್ ಆಗ್ಬೋದು ಅಂತ ಅವ್ರಿಗೆ.
ಓಕೆ, ನಿಮಗೆ ಯಾವ ಥರ ಹೆಲ್ಪು ನಾವು ಹೇಳಿ, ಆ ಥರ ಏನೋ ಒಂದು ಹೆಲ್ಪ್ ಬರ್ತೀವಿ
ಓಕೆ, ಏನ್ ಹೆಲ್ಪ್ ಮಾಡ್ತೀರಾ ನೀವು ನನ್ಗೆ?
ಹೇಳಿ, ನಿಮಗೆ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದು ಮಾಡ್ತೀವಿ ಅಷ್ಟೆ.
ನಾವೆಲ್ಲ.
ಓಕೆ, ನನ್ಗೊಂದ್ ಹತ್ತು ಲಕ್ಷ ಕೊಡ್ತೀರಾ?
ಅದು ನಾವು ಅಷ್ಟು ದೊಡ್ಡವರಲ್ಲ ಬಿಡಿ,
ಹತ್ತು ಲಕ್ಷ ಇದ್ದಿದ್ರೆ ನಾವು ಮನೆ, ಸ್ವಂತ ಮನೆ ತಗೊಂಡು ಏನೋ ಮಾಡ್ಬೋದು.
ಹೆಂಗೆಂಗೆ ಇರ್ತಿದ್ವಿ
ಹಾಂ
ನಾವು.
ಸರಿ,
ಬಡವರೇ, ಏನು ಸಾಹುಕಾರ ಅಲ್ಲ ಇರೋದು.
ಹಾಂ
ಟೂ ವೀಲರ್ ಓಡಾಡ್ತಿದೀವಿ. ನೀವೇ ಯೋಚನೆ ಮಾಡ್ಬೇಕು.
ಅಲ್ಲ ಅದೇ ಕೇ ಅದೇ ಹೇಳ್ದೆ ನಾನು. ಸೊ ಇವಾಗ ಹಳ್ಳಿಯಿಂದ ಬಂದಿರ್ತಾರೆ ಹುಡುಗಿಯರು,
ಹಾಂ
ನಾವು ಹಳ್ಳಿಯಿಂದ ಬಂದಿರೋರೆ.
ಏನೋ ಅಲ್ಲ ಏನೋ ಈ ತರ ಏನೋ ಏನೋ ಸಮಥಿಂಗ್ ಏನೋ ನಿಂತಿರ್ತಾರೆ.
ನಾವು ಕರ್ನಾಟಕ ಕರ್ನಾಟಕ ಆಂಧ್ರ ಬಾರ್ಡ್ರು.
ಸೊ ಈ ತರ ನೀವು ಕೇಳಿದಾಗ ಅವ್ರಿಗೆ ಹೆಂಗ್ ಅನ್ಸುತ್ತೆ? ಒಂದ್ ಹೆಣ್ಮಗಳು ಹೆಲ್ಪಿಗೋಸ್ಕರ ನಿಂತಾಗ ಈ ತರ ಆದಾಗ ಹೆಂಗ್ ಅನ್ಸುತ್ತೆ?
ಇಲ್ಲ, ನಾನು ಒಂದು ಓಪನ್ ಆಗಿ ಹೇಳ್ತೀನಿ.
ಹಾ
ನೀವೇನಾರು ಹೆಲ್ಪು ಅಂತ ಕೇಳಿದ್ರೆ, ಅಂದರೆ ಎಲ್ಲಾರು ಡ್ರಾಪ್ ಮಾಡಬೇಕು, ಏನೋ ಒಂದು ಹೆಲ್ಪು, ಅದಕ್ಕೂ ನಾವು ರೆಡಿ.
ಹಾ ಹ್ಮ್
ಬೇರೆ ಥರ ನಾವು ಹೋಗ್ಬರಲ್ಲ.
ಹ್ಮ್
ಬೇರೆ ಥರ ನಾವು ನಿಮ್ಮನ್ನು ಡಿಸ್ಟರ್ಬು ಮಾಡಲ್ಲ.
ಹ್ಮ್
ನೀವೀಗ ತುಮಕೂರು ಡ್ರಾಪ್ ಮಾಡಿ, ಇಲ್ಲ ಎಲ್ಲೋ ಡ್ರಾಪ್ ಮಾಡಿ, ಇಲ್ಲ ನನಗೇನೋ ಹೆಲ್ಪ್ ಮಾಡಿ ಅಂದರೆ ನಾವು ಹೆಲ್ಪ್ ಮಾಡೋಕೆ ಹೋಗಿ ರೆಡಿ.
ಸೊ ನೀವು ಅದನ್ನೇ ಕೇಳ್ಬೋದಾಗಿತ್ತಲ್ವಾ?
ನಿಮ್ಮ ಮನ್ಸಿಗೆ ನೋಯಿಸಲ್ಲ.
ಸಡನ್ಲಿ ಬಂದ ತಕ್ಷಣ ಬನ್ನಿ ಅಂತ ಕರ್ದ್ಬಿಟ್ಟು ಎಷ್ಟು ಅಂತ ಕೇಳೋದು ಎಷ್ಟು ಸರಿ ಇರುತ್ತೆ?
ಏನೋ ಹಿಂಗೆ ಬಂದಾಗ ಯಾರೋ ಕಾಣದ್ದಾಗ ಆ ಥರ ಏನಾರು ಇರುತ್ತೆ.
ಇಲ್ಲ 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 ಬಿಡಿ, ನಾವು ಯಾವುದೋ ಮೂಡಲ್ಲಿದ್ವಿ ನೋಡಿದ್ವಿ.
ನಾವು ಯಾವುದೋ ಮೂಡು ಯಾವುದೋ ಇಂಟೆನ್ಷನು ಯಾರು ನಿಂತ್ಕೊಳ್ಳಲ್ಲ.
ಆ್ಯಕ್ಚುಲಿ ಈ ಟೈಮಲ್ಲಿ ಯಾವ ಹೆಣ್ಣು ಈ ಥರ ನಿಂತ್ಕೊಳ್ಳಲ್ಲ.
ಅಲ್ಲ, ಅಕಸ್ಮಾತ್ ಆಗಿ ಇವಾಗ ನೋಡಿ ಒಂದು ಏನೋ ಆಗಿರುತ್ತೆ,
I know I know ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು
ಹ್ಞೂ
ಹೌದಲ್ವಾ?
ಗೊತ್ತಾಯ್ತು. ಈ ಟೈಮಲ್ಲಿ ಯಾವ ಹೆಣ್ಣು ಈ ಥರ ನಿಂತ್ಕೊಳ್ಳಲ್ಲ.
ಓಕೆ, ನಾನು ಅಂತವಳಲ್ಲ, sorry bro. Okay okay, thank you.
Sorry ಸಾರಿ ಮಾ, ಸಾರಿ,
Okay okay, it's okay.
ಇಲ್ಲ, ನಮ್ಮದು ಬೇಜಾರಾಗಿದೆ, ಕ್ಷಮಿಸಿ.
ಬೇಜಾರು ಮಾಡ್ಕೊಂಡೆ
ನಾವು
ಇಲ್ಲ ಇಲ್ಲ ಇಲ್ಲ,
ಕ್ಷಮಿಸಿ.
ಆ ಥರ ಎಲ್ಲ
sorry, it's okay it's okay it's okay bro.
ಸಾರಿ ಮಾ, ಸಾರಿ ಮಾ, ಸಾರಿ ಮಾ, ನಮ್ಮ ಮಗಳ ಥರ ಇದ್ದೀರಾ, ಸಾರಿ.
Okay okay bro. ಅಲ್ಲ, ನಿಮ್ಗೆ ನಾನು ಬೇಜಾರ್ ಮಾಡ್ಬೇಕಂತ ಹೇಳಿಲ್ಲ,
ಗೊತ್ತಾಯ್ತು ಗೊತ್ತಾಯ್ತು. ಏನೋ
ಸರಿ,
ಬಟ್ ಇಂಥ ಆಲೋಚನೆ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಿರೋದಷ್ಟೇ.
ಹಾಂ,
I know,
good good.
ಓಕೆನಾ? ನಿಮ್ಮ ಮನೇಲಿ ಹೆಂಡ್ತೀರಿ ಆರಾಮಾಗಿ ನೀವು ಎಂಜಾಯ್ ಮಾಡಿ ನಿಮ್ಮ ಹೆಂಡ್ತಿರ್ ಜೊತೆ.
ಯಾಕಂದರೆ ಇಲ್ಲ ಇಲ್ಲ ಒಂದು ಸೆಕೆಂಡ್, I know I know ಗೊತ್ತಾಯ್ತು. ನೋಡಿ,
ಈ ಥರ ಟೈಮಲ್ಲಿ ಯಾರ
ಅಲ್ಲಲ್ಲ, ಗೊತ್ತಾಯ್ತು
ಟೈಮ್ ಎಷ್ಟು ಹೇಳಿ?
ಕಾಣದಾಗ ಆ ಥರ ಒಂದು ವೇ
ಗೊತ್ತಾಯ್ತು
ಸೊ ಟೈಮ್ ಎಷ್ಟು ಹೇಳಿ?
ಬಂದ್ಬಿಡುತ್ತೆ, ಎಲ್ಲರಿಗೂ ಬಂದ್ಬಿಡುತ್ತೆ ಜೊತೆಲಿ.
ಗೊತ್ತಾಯ್ತು ಗೊತ್ತಾಯ್ತು
ಅದರಲ್ಲಿ ನೀವು ಈ ರೋಡಲ್ಲಿ ಸರಿ ಇಲ್ಲಮ್ಮ, ನಾನು ಹೇಳ್ತಿದ್ದೀನಿ.
ಹ್ಞೂ,
ಗೊತ್ತಾಯ್ತು ಗೊತ್ತಾಯ್ತು.
ಬನ್ನಿ, ಮುಂದೆ ಬೇಕಾದ್ರೆ ಡ್ರಾಪ್ ಮಾಡ್ತೀನಿ ನಿಮಗೆ.
ಸರಿ ಅಲ್ಲ. ಎಲ್ಲೋ ಇದ್ರೆ
ಇಲ್ಲ ಇಲ್ಲ ಇಲ್ಲ
ಎಲ್ಲ ಡ್ರಾಪ್ ಮಾಡಬೇಕಾ?
ಬೇಕಾದ್ರೆ ಡ್ರಾಪ್ ಮಾಡ್ತೀವಿ ನಾವಿಬ್ರು, ಏನು ಹೆಲ್ಪ್
ಇಲ್ಲ ಇಲ್ಲ ಇಲ್ಲ, ಬೇಡ,
ಹಾಂ, ಇಲ್ಲ ಅಣ್ಣ ಹೋಗ್ಬಿಟ್ಟು ಬಾ ಅಣ್ಣ, ಡ್ರಾಪ್
ಬೇಕಾದ್ರೆ ಮಾಡ್ತೀವಿ.
ಪರವಾಗಿಲ್ಲ, ಇಲ್ಲ ಇಲ್ಲ, ಕೂತ್ಕೊಳ್ಳಿ, ನಮ್ಮವ್ರು ಇದಾರೆ ನಮ್ಮವ್ರು ಇದಾರೆ, ಕೂತ್ಕೊಳ್ಳಿ.
ಮಾಡ್ಬೇಕು. ಏ ಇಲ್ಲ ಇಲ್ಲ, ಪರವಾಗಿಲ್ಲ. ಮತ್ತು ಏನು
ಸಾರಿ ಮಾ, ಸಾರಿ ಸಾರಿ ಸಾರಿ.
ಇಲ್ಲ ಇಲ್ಲ, ನಾನು ನಿಮ್ಗೆ ಹಾಯ್ ಕೂತ್ಕೊಳ್ಳಿ ಬ್ರೋ,
ಇಷ್ಟೊತ್ತಲ್ಲಿ ಯಾವಾಗೂ ಹಿಂಗೆಲ್ಲ ನಿಂತ್ಕೊಳಕ್ ಹೋಗ್ಬೇಡಿ.
ಸಡನ್ನಾಗಿ
It's okay.
sir ಬೇಡ, ನಡೀರಿ.
ಸಾರಿ ಮಾ, ಸಾರಿ ಸಾರಿ ಮಾ,
Okay okay bye. ಹಾ it's okay ಅಣ್ಣ, it's okay ಅಣ್ಣ, ಹೋಗಿ.
ಸಾರಿ ಮಾ, Very very sorry.
It's okay, ಹುಷಾರಾಗಿ ಹೋಗಿ.
ನಾ ಹೇಳ್ತೀನಿ ಇನ್ನೊಂಥರ, ಈ ಟೈಮಲ್ಲಂತೂ ಇಲ್ಲಿ ನಿಂತ್ಕೋಬೇಡ.
ಡೇಂಜರಸ್ ಅಮ್ಮ, ಡೇಂಜರ್ಸ್, ವೆರಿ ವೆರಿ ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ.
ಆಯ್ತು ಅಣ್ಣ, ಗೊತ್ತಾಯ್ತು.
ನೋಡ, ಅಲ್ಲಿ ಯಾರೋ ಆಟೋದಲ್ಲಿದ್ದಾರೆ.
ಇಲ್ಲ ಇಲ್ಲ, ನಮ್ಮವರದು ಯೂಟ್ಯೂಬ್ ಚಾನಲ್ ಇದೆ ನಂದು ಆಕ್ಚುಲಿ,
ಹಾಂ,
ಹೌದಾ?
Javari Hudugi ಅಂತ.
ಸಾರಿ ಅಮ್ಮ, ಅಂದರೆ ರೂಟಲ್ಲೆಲ್ಲ ಅದೇ ಥರ ನೋಡ್ತಾರೆ
ಓಕೆ,
ಅದೇ ನಾನು ಇವಾಗ ರೀಸೆಂಟ್ ಆಗಿ ತುಂಬಾ
ಅದಕ್ಕೆ.
ಬೇಡ, ಒಳ್ಳೇದಲ್ಲ.
ಈ ತರ ಆಗ್ತಾ ಇದೆ, ಅದ್ರ ಬಗ್ಗೆ ಒಂದು ಎಪಿಸೋಡ್ ಮಾಡ್ತಾ ಇರೋದು ಅಷ್ಟೇ. ಅಲ್ಲಿರೋರು ನಮ್ಮವರೇ ಮಾಡ್ತಾರೆ, ಬಟ್ ನಿಮ್ದು ಮುಖ ಏನ್ ತೋರ್ಸಲ್ಲ, ಬ್ಲರ್ ಮಾಡ್ತೀವಿ, ಏನೂ ಇಲ್ಲ, ಓಕೆನಾ?
ಅವ್ರು ವಿಡಿಯೋ ಮಾಡ್ತಾವ್ರಾ?
ಸಾರಿ ಅಮ್ಮ, ಯಾಕಂದರೆ ಈ ರೋಡಸ್ ಎಲ್ಲ ಡೇಂಜರಸ್ಸು.
It's okay,
ನಾವು ನೋಡ್ದಂಗೆ ದಿನ ದಿನ ಅಥವಾ ಆ ಥರ ಮೈಂಡ್ಸೆಟ್ಟು ನೋಡಿಕೊಂಡು ರಿವರ್ಸ್ ಹಾಕ ಬರ್ತಾರೆ, ಆ ಥರ ಎಲ್ಲ ಮೈಂಡ್ಸೆಟ್ಟು ಡೇಂಜರಸ್ಸು.
okay bro, ಆಯ್ತು. ನಿಜ ನಿಜ, ಅದಕ್ಕೋಸ್ಕರ.
ಆ ಥರ ಎಲ್ಲ ನಿಲ್ಬೇಡಿ ನೀವು.
Okay bro, thank you.
ನಿಮ್ಮ ಸೇಫ್ಟಿ ಹಿಂದೆ ಮುಂದೆ ಇರ್ಬೋದು, ತುಂಬ ಡೇಂಜರಸ್ ಈ ರೋಡೆಲ್ಲ, ಯಾಕಂದರೆ ಇರೋದು ಓಪನ್ ಆಗಿ.
Okay
ಸಾರಿ ಹಾಂ, ಸಾರಿ.
okay bro, okay okay. ನನ್ನಿಂದ ಏನಾದರೂ ಬೇಜಾರಾಗಿದ್ರೆ ಸಾರಿ.
ಏ ಇಲ್ಲ ಇಲ್ಲ,
ಬಟ್ ಅದೇ ಮನೇಲಿ ಹೆಣ್ಮಕ್ಳು ಇರ್ತಾರೆ, ಅವ್ರ ಜೊತೆ ಆರಾಮಾಗಿ ಎಂಜಾಯ್ ಮಾಡಿ, ಅವ್ರ ಜೊತೆ ಖುಷಿ ಪಡಿ ಅಷ್ಟೇ.
ಇಲ್ಲಿಲ್ಲಮ್ಮ, ನಿಮ್ಮಿಂದ ಬೇಜಾರಿಲ್ಲ. ಹಾಂ,
ಅವ್ರಿಗೂ ನನ್ ಗಂಡ
ಒಳ್ಳೆ ಅವೇರ್ನೆಸ್ ಕೊಡ್ತಾ ಇದ್ದೀರಾ, ನಿಜವಾಗ ನಂಗೆ ಅದು ಖುಷಿ ಆಯಿತು. ಒಳ್ಳೆ ಅವೇರ್ನೆಸ್ ಕೊಡ್ತಾ ಇದ್ದೀರಾ. ಬಟ್ ಈ ಥರದ್ದೆಲ್ಲ ಏನಾದರೂ ಹಿಂಗಿದ್ದಾಗೆಲ್ಲ ಸೇಫ್ಟಿ ಅಲ್ಲ.
ಇಲ್ಲ ಇಲ್ಲ, ಅದಕ್ಕೋಸ್ಕರ ನಂಬರ್ನ ಕರ್ಕೊಂಡು.
ಬಟ್ ಈ ಟೈಮಲ್ಲೆಲ್ಲ ಬರೋಕ್ಕೆ ಹೋಗಬೇಡಿ.
ಹುಷಾರು ಹುಷಾರಮ್ಮ.
ಓಕೆ ಬ್ರೋ, ಹಾ ಓಕೆ, thank you, bye.
ಹ್ಞೂ,
ಎಲ್ಲರೂ ನಮ್ಮ ಥರ ಒಳ್ಳೆಯವ್ರು ಸಿಗಲ್ಲ ಇಲ್ಲಿ.
ಸಿಗಲ್ಲ, ನಮ್ಮ ತಾಯಣ್ಣೆ ಹೇಳ್ತೀನಿ,
ಹಾಂ, ಯಾಕೆ ಕೇಳ್ತಾರೆ.
ಹಾ
ಹಾಂ,
ಯಾರು ಸಿಗಲ್ಲ ಆ ಥರ.
okay okay bro, thank you, bye.
sir Bye, good night ಅಮ್ಮ.
Okay.
ಹುಷಾರಾಗಿ ಹೋಗಿ, ಬಾಯ್. ಫ್ರೆಂಡ್ಸ್, ಸಮಾಜ ಯಾವ ತರ ಇದೆ, ರೋಡಲ್ಲಿ ಒಂದ್ ಹೆಣ್ಮಗಳು ನಿಂತ್ಲು ಅಂತಂದ್ರೆ ಜನ ಯಾವ ತರ ನೋಡ್ತಾರೆ, ಯಾವ ತರ ಟ್ರೀಟ್ ಮಾಡ್ತಾರೆ, ಬಂದ್ಬಿಟ್ಟು ಎಷ್ಟಕ್ ಬರ್ತೀಯಾ ಅಂತ ಕೇಳ್ತಾರೆ. ಅಂದ್ರೆ ಒಂದ್ ಹೆಣ್ಮಗಳು ಸಹಾಯಕ್ ನಿಂತಿದ್ದಾಳ ಅಂತಾನು ಯೋಚನೆ ಮಾಡ್ಬೋದಲ್ವಾ, ಬಂದ ತಕ್ಷಣ ಎಷ್ಟಕ್ ನಿಂತಿದ್ಯಾ ಅಂತ ಕೇಳ್ತಾರೆ. ನಮ್ಮ ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ಊರಿಂದ ಬಂದಾಗ ದಯವಿಟ್ಟು ರೋಡ್ ಮೇಲೆ ಒಬ್ಬರೇ ಮಾತ್ರ ನಿಂತ್ಕೊಳಕ್ ಹೋಗ್ಬೇಡಿ. ನೀವು ಅನ್ಕೊಂಡಿರೋ ಥರ ಸಮಾಜ ಇಲ್ಲ. ಒಬ್ಬರೇ ಒಂದು ಹೆಣ್ಮಗಳು ನಿಂತಿದ್ದಾಳೆ ಅಂದರೆ ಕೆಟ್ಟ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಸೊ ಹೆಂಗಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ವಾ, ಇವಾಗ ನೋಡಿದ್ದೀರಾ ಕಣ್ಣಾರೆ ನೀವು ಏನೆಲ್ಲ ಆಗ್ತಾ ಇದೆ ಅಂತ. ಈ ವಿಡಿಯೋನ ಎಲ್ಲರೂ ಪೂರ್ತಿ ನೋಡಿದ್ರಿ ಅಂತಂದ್ರೆ ನಿಮ್ಮ ಹೆಣ್ಮಕ್ಳಿಗೆ ಶೇರ್ ಮಾಡಿ. ಸೊ ಇಂಥ ಅತ್ಯಾಚಾರಗಳಾಗೋದು ಅಟ್ಲೀಸ್ಟ್ ಅವರಿಗೆ ಮನಸ್ಸಿಗಾದ್ರೂ ಅನ್ಸುತ್ತೆ. ಇಂಥವ್ರನ್ನ ಅತ್ಯಾಚಾರ ಮಾಡೋರ್ನ ಸುಮ್ಮನೆ ಜೈಲಿಗೆ ಕಳಿಸ್ಬಾರ್ದು, ನಡು ರೋಡಲ್ಲಿ ನಿಂತ್ಕೊಂಡು ಸಣ್ಣ ಕಡಿಬೇಕು. ಅವಾಗ ಮಾತ್ರ ಇಂಥ ಅತ್ಯಾಚಾರಗಳು ನಿಲ್ಲುತ್ತೆ, ಭಯ ಬರುತ್ತೆ. ನಾನು ಈ ತರ ಮಾಡಿದ್ನೆ ಅಂತಂದ್ರೆ ಈ ತರ ಆಗುತ್ತೆ ಅಂತ ಒಂದು ಭಯ ಬರುತ್ತೆ. ಅಥವಾ ಪೊಲೀಸರ ಕೈಯಲ್ಲಿ ಒಪ್ಸಿದ್ರ ಗನ್ ತಗೊಂಡು ಶೂಟ್ ಮಾಡಿ ಅಷ್ಟೇ. ಅದ್ಬಿಟ್ಟು ಸುಮ್ಮನೆ ಜೈಲಿಗೆ ಹಾಕ್ತಾರೆ, ಆರಾಮಾಗಿ ಅವನಲ್ಲಿ ಊಟ ತಿಂಡಿ ಮಾಡ್ಕೊಂಡು ಚೆನ್ನಾಗೇ ಇರ್ತಾರೆ. ಸೊ ಇಷ್ಟೇ ಹೇಳೋದು. ಈ ವಿಡಿಯೋ ನೋಡಿದವರೆಲ್ಲ ಹೆಣ್ಮಕ್ಳಿಗೆ ಶೇರ್ ಮಾಡಿ, ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮರಿಗೆ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಒಂದೇನೋ ಕಂಟೆಂಟ್ ಅಂತ ನಾನು ಇದು ಮಾಡ್ತಾ ಇಲ್ಲ, ನನ್ನ ಒಂದು ಇದಕ್ಕೆ ನಾನು ಮಾಡ್ತಾ ಇಲ್ಲ, ನಿಮ್ಗೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು. ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಇನ್ನೂ ಯಾರಾಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಅನಿಸಿಕೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you all, bye, love you.